ಚಿಕ್ಕಣ್ಣ ಹೇಳಿ.
ನಮಸ್ತೆ. KSRTC bus stand ಬಂದಿದೆ, ಕಿರ್ಗಾಲ್ಗೆ ಹೋಗ್ಬೇಕಿತ್ತು.
ಹಲೋ ಚಿಕ್ಕಣ್ಣ ಹೇಳಿ.
ಕಿರ್ಗಾಲ್ಗೆ ಹೋಗ್ಬೇಕಿತ್ತು. KSRTC bus stand ಬಂದಿದ್ದೆ ಬನ್ನೂರು.
ಕಿರ್ಗಾಲ್ದು?
ಹಲೋ, ಕಿರ್ಗಾಲ್ಗೆ ಹೋಗ್ಬೇಕಿತ್ತು ನಾನು.
ಹಾಂ ಅಣ್ಣ.
KSRTC bus stand ಬಂದಿದೆ. 2 ಗಂಟೆ 12 ನಿಮಿಷದಲ್ಲಿ ಒಂದು ಬಸ್ ಹೋಯ್ತು ನೋಡ್ದೆ.
ಹಾಂ ಹಾಂ ಹಾಂ.
ಈಗ 2 ಗಂಟೆ 33 ನಿಮಿಷ ಆಯ್ತು, ಒಂದು ಬಸ್ಸು ಬರ್ಲಿಲ್ಲ. ಮೈಸೂರು ಮಾತ್ರ 10 ಬಸ್ ಹೋದವು,
ಮಂಡ್ಯ ಮಳವಳ್ಳಿ ಕಡೆಗೆ ಒಂದು ಬಸ್ಸು ಇಲ್ಲ.
ಒಂದ್ ಬಸ್ಸು ಇಲ್ಲ.
ಅಯ್ಯಯ್ಯೋ.
ಕಾಲ ನಿಂತಿ ನಿಂತಿ ಸಾಕಾಯ್ತು. DC ಏನು ಇವ್ರಿಗೆ ಲೆಕ್ಕಾಚಾರವೇ ಇಲ್ಲ, ಟೈಮಿಂಗ್ಸ್ ಇಲ್ಲ, ಏನಿಲ್ಲ.
ಹಾಂ ಹಾಂ ಹಾಂ.
ಹೋದಂಗ ಬಂದಂಗ.
ಓಕೆ.
10 ಬಸ್ ಹೋಗಿದೆ ಬನ್ನೂರ್ಗ, ಮೈಸೂರ್ಗ.
ಮತ್ತೆ ನರೇಂದ್ರ ಸ್ವಾಮಿ ಅವರು 28 ಬಸ್ ಬಿಟ್ಟಿದೀವಿ ಮಳವಳ್ಳಿ ತಾಲೂಕಿಗೆ, ಮಳವಳ್ಳಿ ಡಿಪೋಗೆ ಅಂತಾರೆ. ಎಲ್ಲಿ 28 ಬಸ್ ಇಲ್ಲ ಐತೆ?
ನೋಡಿ, ಅರ್ಧ ಗಂಟೆಯಿಂದ ನಾನೇ ನಿಂತಿದ್ದೀನಿ ಖುದ್ದು.
ಹಾಂ
ಆ ಬಸ್ ಹೋದದ್ದು ಟೈಮಿಂಗ್ಸ್ ಗೊತ್ತು, 2 ಗಂಟೆ 12 ನಿಮಿಷ.
ಹಾಂ
ನಾ 2 ಗಂಟೆ 12 ನಿಮಿಷಕ್ಕೆ ಎಂಟ್ರಿ ಆದದ್ದು ಇಲ್ಲಿಗೆ.
ಹಾಂ. ಮಿಸ್ ಆಯ್ತು ಬಸ್, ಇನ್ನೂ ಬಸ್ ಇಲ್ಲ.
ಬಂದು ಅರ್ಧ ಗಂಟೆಯಿಂದ ಬಸ್ಸೇ ಇಲ್ಲ ಮಳವಳ್ಳಿಗೆ. ಲೆಕ್ಕ ಕಳೆ ನಿಂತಿ ನಿಂತಿ ಸಾಕಾಗೋಯ್ತು.
ಹಾಂ ಹಾಂ ಹಾಂ.
ಇಂಥ
ಮುಕ್ಕಾಲು ಗಂಟೆ ಆಯ್ತು ನೀವು ಹೇಳಿದ ಲೆಕ್ಕ.
ಲೆಕ್ಕ ಕಳೆ ಯಾವ ರೀತಿ ಇದೆ ಅನ್ನೋದು. ಆ ಬಸ್ ಒಂದು ಕನ್ವೀನಿಯಂಟ್ ಹೆಂಗಿದ್ದು ಇಲ್ಲಿ ಜನಸಾಮಾನ್ಯರು ಏನಾಗಬೇಕು, ಎಷ್ಟೆಷ್ಟು ನಿಮಿಷಕ್ಕೆ ಡಿಪೋ ಇಂದ ಬಿಡ್ತಾರೆ ಅನ್ನೋದು ಮಾಹಿತಿ ಸ್ವಲ್ಪ ಉಳಿದು ಹೇಳ್ಬಿಡಿ ಸರ್.
ಹಾಂ ಹಾಂ. ನೋಡಿ, ಮೈಸೂರು ಡಿಸ್ಟಿಕಲ್ಲಿ ಮಳವಳ್ಳಿ ತಾಲೂಕು ಮತ್ತೆ ನಂಜನಗೂಡು ತಾಲೂಕು ಅತಿ ಹೆಚ್ಚು ಕಲೆಕ್ಷನ್ ಇರುವಂಥದ್ದು, ಮತ್ತೆ ಅತಿ ಹೆಚ್ಚು ಸಾರ್ವಜನಿಕ ಓಡಾಡುವಂಥ ಜಾಗ ಅದು.
ಹಾ ಹಾ
ಕಲೆಕ್ಷನ್ ಕೊಡ್ತಾ ಇರೋದು ಎರಡು ಜಾಸ್ತಿ ತಾಲೂಕುಗಳಲ್ಲಿ.
ಹಾ ಹಾ
ಇಲ್ಲಿಗೆ ಹಿಂಗ್ ಮಾಡಿದ್ರೆ
ನೋಡಿ ಸರ್, ಮಧ್ಯಾಹ್ನದಿಂದ ನಿಂತೀವಿ, ಮಳವಳ್ಳಿ ಮೇನ್ ರೋಡ್ಗೆ ಬಸ್ ಇಲ್ಲ ಅಂದ್ರೆ ಇನ್ನು ಹಳ್ಳಿಗಳಿಗೆ ಹೆಂಗ ಹಾಕಾರೆ ಇವರು ಬಸ್ ಲೆಕ್ಕ ಕಳೆ.
ಹಾ ಅಲ್ಲ ಹಳ್ಳಿಗೆ.
ಮೈಸೂರ್ಗೆ 12 ಬಸ್ ಹೋದ, 12.
ಹಾ ಹಾ
ಲೋಕಲ್ ಹಾಕ್ಬಿಟ್ಟವ್ರೆಲ್ಲ ಬಂದ್ ಬಂದ್ ತಿರಿಕತ್ತವಲ್ಲ ಅವು, ಮತ್ತೆ ಮಳವಳ್ಳಿಯಿಂದ ಹೋಗವು.
ಹಾ ಹಾ. ಅಲ್ಲ, ಮತ್ತೆ ಅವ್ರು TC ಅವ್ರು ಏನಂದ್ರು ಅಲ್ಲಿ? ಮುತ್ತುರಾಜ್ ಇರ್ತಾರೆ, ಮತ್ತೆ ಹಿರೇಗೌಡರು ಇರ್ತಾರೆ ಬಂದ್ರು.
ಅಲ್ಲಿ ಕೇಳಕ್ ಏನ್ ದಿನ ದಿನ ಕೇಳುದು ಇವ್ರ ಅಂತೇಳಿ ಓನಿಲ್ಲ.
ಓಕೆ.
ಈಗ ಕೇಳ್ಬೇಕು ಅಂದ್ರೆ ನಾನು ಕೇಳ್ತೀನಿ ಈಗ.
ಹಾ ಹಾ. ಕೇಳಿ ಏನಂತಾರೆ ಕೇಳಿ.
ಏನ್ ಇವ್ರಿಗೇನ್ ಜವಾಬ್ದಾರಿನೇ ಇಲ್ವಲ್ಲ ಈಗ.
ಹಂಗೆ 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 ಹೋಗಿ ಲೈನ್ ಹೋಗಿ, ಹಂಗೇನೆ ಹಂಗೆ ಲೈನಲ್ಲಿ ಹೋಗಿ ಮಾತಾಡ್ಸಿ ಏನಂತಾರ ನೋಡೋಣ.
ಹಾ, ಅಲ್ಲ ಇವ್ರಿಗೇನ್ ಜವಾಬ್ದಾರಿ ಇದದ?
ಹಂಗೆ ಫೋನ್ ಹಿಡ್ಕೊಂಡು ಹೋಗಿ.
2 ಗಂಟೆ 12 ನಿಮಿಷದಿಂದ ಮಳವಳ್ಳಿಗೆ ಹೋಗು ಬಸ್ಸೇ ಇಲ್ವಲ್ಲ, ಏನ್ ಮಾಡ್ತಾ ಇದಾರೆ ಅಲ್ಲಿ ಮೈಸೂರಲ್ಲಿ ಕುತ್ಕೊಂಡು ಇವ್ರು?
ಎಲ್ಲ ಡೀಸೆಲ್ ಹಾಕ್ಬೇಕಲ್ಲ, ತಗೊಂಡೋಗಿ ಡಿಪೋದಲ್ಲಿ ಹಾಕತ್ತಾರೆ.
ಹ್ಮ್ ಹ್ಮ್ ಅದೇ ಉಲ್ಟೆ ಆಯ್ತದೆ ಅಂತ.
ಹಾ, ಬಿಟ್ಟಿ ಬಗ್ಗೆ ಕೊಟ್ಟವರಲ್ಲ, ಡೀಸೆಲ್ ಉಳಿತಾಯ ಮಾಡ್ಬೇಕಲ್ಲ, ಇನ್ನೇನ್ ಮಾಡ್ತಾರೆ?
ಹ್ಮ್ ಹ್ಮ್ ತಡ್ರಿ ತಡ್ರಿ ಕೇಳ್ತೀನಿ
ಆಮೇಲೆ ಗಂಡಸುಗಳಿಗೆ ಬೆಲೆನೇ ಇಲ್ಲ ಅಲ್ಲಿ.
ಸರ್. ಇದು 2 ಗಂಟೆ 12 ನಿಮಿಷದಲ್ಲಿ ಇಲ್ಲಿ ಇದಕ್ಕೆ ಬಂದಿರೋ ಸ್ಟ್ಯಾಂಡ್ಗೆ ನಾನು. ಮಳವಳ್ಳಿಗೆ ಒಂದ್ ಬಸ್ ಇಲ್ಲ, ಎಲ್ಲ TC ಎಲ್ಲ, TC ಅವರೆಲ್ಲ ಸರ್, ಎಲ್ಲ ಪತ್ತಾನೇ ಇಲ್ಲ TC. ನೋಡಿ
ನೋಡಿ ಎಲ್ಲ ಇರ್ತಾರೆ ಚಿಕ್ಕಣ್ಣವ್ರೆ. ಅಲ್ಲ ಇವರು ಅಲ್ಲಿ ನೋಡಿ ಒಂದ್ ಬೋರ್ಡ್ ಹಾಕಿಲ್ಲ ಅಲ್ಲಿ.
ಅಲ್ಲಿ TCನೇ ಇಲ್ಲ ಸರ್ ಇಲ್ಲಿ ಒಳಗ.
ನೋಡಿ ಒಂದ್ ಬೋರ್ಡ್ ಹಾಕಿಲ್ಲ ಅಲ್ಲಿ, ಯಾವ ಟೈಮಿಂಗ್ಸ್ ಏನು ಅಂತ ಏನು ಒಂದ್ ಬೋರ್ಡ್ ಹಾಕಿಲ್ಲ.
ಏನಿಲ್ಲ, ಸೌಲಭ್ಯ ಇಲ್ಲ, ಏನಿಲ್ಲ.
ಯಾವ
ಮಳವಳ್ಳಿ ಜನ ಕೇಳೋದಿಲ್ಲ, ಹೇಳೋದಿಲ್ಲ ಸರ್.
ಕುಡಿಯೋ ನೀರು ಮೊನ್ನೆ ಸುದ್ದಿ ಮಾಡಿದ್ ನೋಡಿ, ಕೆಲವರೆಲ್ಲ ಸುದ್ದಿ ಮಾಡಿದ್ಕೆ ಹುರ್ಕೊಂಬಿಟ್ಟವ್ರೆ.
ಮುಕ್ಕಾಲ್ ಗಂಟೆ ಆಗದ,
ಕುಡಿಯೋ ನೀರಿಲ್ಲ ಅಲ್ಲಿ.
ಮುಕ್ಕಾಲ್ ಗಂಟೆ ಆಗದ ಮಳವಳ್ಳಿಗೆ ಬಸ್ ಇಲ್ಲ ಅಂದ್ರೆ ಮೇನ್ ರೋಡಲ್ಲ ಲೆಕ್ಕ ಕಳಿ ಯಾವ ಮಟ್ಟಿಗಿದೆ ಅನ್ನೋದು ಯೋಚನೆ ಮಾಡಿ.
ಹಾ
ಬನ್ನೂರು ನಿರ್ಲಕ್ಷ್ಯ ಎಷ್ಟಿದೆ ಇಲ್ಲಿ.
ಹಾ ನೋಡಿ. ಹಾ
ಬನ್ನೂರು ರೂರಲ್ ಅವ್ರಿಗೆ ಎಷ್ಟು ನಿರ್ಲಕ್ಷ್ಯ ಮಾಡಿದ್ದಾರೆ. ಬನ್ನೂರವರು ಮುಗ್ಧ ಜನರು, ಬನ್ನೂರು ರೂರಲ್ ಏರಿಯಾ ಎಷ್ಟು ಶಾಂತಿಯುತವಾಗಿ ಅವ್ರವ್ರು ಶಾಂತಿಯಾಗಿ ಸಾಂಸ್ಕೃತಿಕ ಇಲಾಖೆಯವರು ಲೆಕ್ಕಾಚಾರ ಇಲ್ಲ.
ಹೌದು, ಏನು ಕೇಳಲ್ಲ ಚಿಕ್ಕಣ್ಣ ನೋಡಿ ಸತ್ಪ್ರಜೆಗಳು ಏನು ಕೇಳಲ್ಲ.
ಈಗ ಬನ್ನೂರು ಅಂದ್ರೆ ಲೆಕ್ಕಾಚಾರ ಇಲ್ಲ ಸರ್.
ನಿಮ್ಮಂತವ್ರು ನಮ್ಮಂತವ್ರನ್ನ ಕೇಳಿದ್ರೆ.
ಅಲ್ಲಿ ಮೈಸೂರಿಂದ ಬರ್ಬೇಕು, ನೋಡ್ಬೇಕು ನೀವು.
ಹ್ಮ್.
ಅರ್ಧ ತುಂಬಿಡ್ತಾರೆ ಹಂಗೆ ಭತ್ತದ ಚೀಲಕ ಭತ್ತ ತುಂಬ್ದಂಗ.
ಹಾ ಹಾ ಹಾ
ಎಡ ಕೊಡದನ ತುಂಬಿಟ್ಟು ಆಮೇಲೆ ಬಸ್ಸು ರನ್ ಮಾಡೋದು ಅಂತ ಇದು ಈಗ ಬರ್ತಾ ಇರುವಂಗ್ ಕಾಣ್ತಾ ಇದೆ, ನೋಡ್ತೀನಿ.
ಹಾ ಹಾ
ಅದು ಅತ್ತಿಗೆ ಮೈಸೂರಿಗೆ ಹೋದ ನೋಡ್ಮತ್ತಲ್ರಿ.
ಹಾ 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 ಮುಕ್ಕಾಲ್ ಗಂಟೆಗೆ ಒಂದ್ ಬಸ್ಸು.
ಅದು ಹಿಂಗ್ ಕಿರಿಕ ಮೈಸೂರಿಗೆ ಹೋಯ್ತಲ್ಲ. ಲೆಕ್ಕ ಕಾಳಿ ಮಳವ ಈಗ ಅದು ಅತ್ತ ಕಿರಿಕ ಹೋದ ನೋಡ್ತೀನಿ.
ಹಾ ಹಾ ಹಾ
ಕಾದು ಕಾದು ಕಾಲೆಲ್ಲ ಬೆಂಡಾಗೋಯ್ತು. ಅಂದ್ರಿಂದ ಬನ್ನೂರು ರೂಟ್.
ಹಾ ಹಾ.